ಕಡಿಮೆ ತೊಗೋಬೇಕು. ಆಗ ನಿಮಗೆ ಈ ಫಿಟ್ಟಿಂಗ್ ಇದು ಒಂದು ಸೀಕ್ರೆಟ್ ಅಂತಲೇ ತಿಳ್ಕೊಬೋದು ನೀವು. ಅಷ್ಟು 36 ಇಂಚು ಡಿವೈಡೆಡ್ ಬೈ ನೀವು ಎಷ್ಟು ಇಂಚು ನೆಕ್ ತೊಗೊತಾ ಇದ್ದೀರಾ, 9 ಇಂಚಿಗೆ ತೊಗೊತಾ ಇದ್ದೀರಾ. 8 9 ಅಂದರೆ ನಾವು 8ನೇ ಭಾಗ ಕೂಡ ಆ ಥರ ನನಗೆ ಕರೆಕ್ಟಾಗಿ ಅಳತೆ ಅನ್ನೋದು ಸಿಗೋದು. ಒಬ್ಬೊಬ್ಬರು ಒಂದೊಂದು ಥರ ಅಳತೆ ನೋಡ್ತಾರೆ. ನನಗೆ ಈ ಅಳತೆನೇ ಕರೆಕ್ಟಾಗಿ ನಾನು ಯಾವುದೇ ಬ್ಲೌಸಲ್ಲಿ ಆಲ್ಟ್ರೇಷನ್ ಬರ್ದಿರ ನಾನು ಇಷ್ಟು ಇಷ್ಟು ದಿನ ಟೈಲರಿಂಗ್ ಕೆಲಸ ಮಾಡಿದ್ದೀನಿ ಅಂದರೆ ಇದೇ ಮೆಥಡ್ನೇ ನಾನು ಫಾಲೋ ಮಾಡ್ತಾ ಇರೋದು. ಮೆಜರ್ಮೆಂಟು ತೊಗೊಂಡಿದ್ದೀರಾ, ಇಷ್ಟು ಒಂದು ನಾವು ಒಂದು ಬ್ಲೌಸು ಕಟಿಂಗ್ ಮಾಡ್ತಾ ಇದ್ದೀವಿ, ಸ್ಟಿಚಿಂಗ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಇದಿಷ್ಟು ಕಂಪಲ್ಸರಿಯಾಗಿ ನಾವು ಬರ್ಕೊಳ್ಳೇಬೇಕಾಗುತ್ತೆ. ಕನ್ಫ್ಯೂಸು ಜಾಸ್ತಿ ನಿಮಗೆ ಗೊತ್ತಾಗದೇ ಇರೋದು ಯಾವುದು ಅಂತ ಅಂದರೆ ಶೋಲ್ಡರು, ಹಾರ್ಮೋಲು, ಸ್ಲೀವ್ ಡೌನಿಂಗು, ಇದು ಮೂರನ್ನ ಈ ಪಾಯಿಂಟು ನೀವು ಎಷ್ಟನೇ ಭಾಗ ಚೆಸ್ಟ್ ಮೆಜರ್ಮೆಂಟಿನ ಎಷ್ಟನೇ ಭಾಗ ತೊಗೊಂಡ್ರೆ ಕರೆಕ್ಟಾಗಿರುತ್ತೆ ಆ ಬ್ಲೌಸ್ಗೆ ಅಂತ ನೀವು ಫಸ್ಟ್. ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ತುಂಬ ಜನ ರಿಕ್ವೆಸ್ಟ್ ಮಾಡಿರೋವಂಥ ವಿಡಿಯೋ ಅದು ಏನು ಅಂದರೆ, ಅಳತೆ ಬ್ಲೌಸಿಂದ ಅಳತೆ ತೊಗೊಂಡು ನಮ್ಮ ನೋಟ್ಸಲ್ಲಿ ಯಾವ ರೀತಿ ನಾವು ಬರ್ಕೊಂಡ್ರೆ ಮುಂದೆ ಒಂದಿನ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಯಾರೆಲ್ಲ ವಿಡಿಯೋ ನೋಡಿಲ್ಲ, ಆದಷ್ಟು ಈ ವಿಡಿಯೋನ ನೀವು ನೋಡಿ, ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಈ ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂದರೆ, ನೀವು ಎಷ್ಟೇ ಬಿಗಿನರ್ಸ್ ಆಗಿದ್ದರೂ ಕೂಡ ನೀವೊಂದು ನಿಮ್ಮ ನೋಟ್ಸಲ್ಲಿ ನೀವು ಏನೇನ ಬರ್ಕೋಬೇಕು, ಅವ್ರ ಹೆಸರು ಬರ್ಕೋಬೇಕು, ಆಮೇಲೆ ಸಾದಾ ಬ್ಲೌಸಾ ಅಥವಾ ಲೈನಿಂಗ್ ಬ್ಲೌಸಾ, ಸಿಂಗಲ್ಲು ಡಬಲ್ಲು, ನಿಮಗೆ ಹೇಗೆ ತಿಳಿಯುತ್ತೋ ಹಾಗೆ ಒಟ್ಟು ಅವ್ರ ಹೆಸರು ಈ ರೀತಿಯಾಗಿ ಸಾದಾ ಆದರೆ ಸಿಂಗಲ್ ಬ್ಲೌಸು ಅಥವಾ ಲೈನಿಂಗ್ ಬ್ಲೌಸು ಈ ರೀತಿ ಬರ್ಕೊಂಡು ನಾವು ಈ ರೀತಿ ಇದನ್ನೆಲ್ಲ ಅಳತೆ ಬರ್ಕೊಂಡು ನಂತರ ಇದು ಇಂಪಾರ್ಟೆಂಟ್ ಇರೋದೇ ನಮಗೆ ಇದು. ಈ ನಾಲ್ಕನ್ನ ನೀವು ಕರೆಕ್ಟಾಗಿ ಬರ್ಕೊಂಡ್ರಿ ಅಂದರೆ ನಿಮ್ಗೆ ಏನಾಗುತ್ತೆ, ಮುಂದೆ ಒಂದಿನ ಒಬ್ರದ್ದು ಸಪೋಸ್ ಅಳತೆ ಬ್ಲೌಸಲ್ಲಿ ಈ ಥರ ಮಿಸ್ಟೇಕ್ ಇದೆ ಅಂತ ಅಂದಾಗೂ ಕೂಡ ನೀವು ಅದನ್ನು ಸರಿ ಮಾಡ್ಕೋಬೋದು. ಈ ರೀತಿ ಬರ್ಕೊಳ್ಳೋದ್ರಿಂದ ಅದು ಹೇಗೆ ಅನ್ನೋದನ್ನೆಲ್ಲ ನಾನು ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಇದನ್ನು ಒಂದು ಇದರಲ್ಲಿ ನಾವು ಎಷ್ಟೇ ನೋಡೋಕೆ ಹೋದ್ರೂ ನಮಗೆ ಹಾರ್ಮೋಲು ಶೋಲ್ಡರು ಎಷ್ಟು ತೊಗೋಬೇಕಂತ ಗೊತ್ತಾಗ್ತಾ ಇಲ್ಲ. ಅದು ಒಂದು ತುಂಬ ಜನದ ಕ್ವಶನ್ ಇದೆ. ನೀವು ಏನೇ ಮಾಡಿದ್ರೂ ನಿಮಗೆ ಹಾರ್ಮೋಲು ಶೋಲ್ಡರು ಇದನ್ನು ಎಷ್ಟು ಈಸಿಯಾಗಿ ಈ ಚೆಸ್ಟ್ ಎಷ್ಟು ಬಂದಿರುತ್ತೋ ಅದ್ರ ಮೂಲಕ ನಾವು ಯಾವ ರೀತಿ ತೊಗೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಿರೋ ಫುಲ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೇನೇ ಖಂಡಿತ ಈ ವಿಡಿಯೋಗೊಂದು ಲೈಕ್ ಕೊಡೋದು ಮರಿಬೇಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು. ನೋಡಿ, ಈಗ ಒಂದು ಅಳತೆ ಬ್ಲೌಸು, ಈ ಅಳತೆ ಬ್ಲೌಸಲ್ಲಿ ಏನೆಲ್ಲ ಬರುತ್ತೆ, ನಾವು ಯಾವುದನ್ನೆಲ್ಲ ಬರ್ಕೋಬೋದು ಅಂತ ನೋಡೋದಾದರೆ ನೋಡಿ ಇಷ್ಟಿದೆ ಇದು ಅಳತೆ ಬ್ಲೌಸು. ತುಂಬ ಜನಕ್ಕೆ ಕನ್ಫ್ಯೂಸ್ ಇರೋದೇನು, ನಾವು ಎದೆ ಸುತ್ತಳತೆ ಅಥವಾ ಚೆಸ್ಟ್ ಯಾವ ಕಡೆಯಿಂದ ತಗೋಬೇಕು, ರೈಟಿಗೆ ತಗೋಬೇಕಾ ಅಥವಾ ಲೆಫ್ಟಿಗೆ ತಗೋಬೇಕಾ ಅಥವಾ ಬ್ಯಾಕ್ ಪಾರ್ಟಲ್ಲಿ ತಗೋಬೇಕಾ ಅಥವಾ ಉಲ್ಟಾ ಕಡೆಯಿಂದ ತಗೋಬೇಕಾ ಅಥವಾ ಸೀದಾ ಕಡೆಯಿಂದ ತಗೋಬೇಕಾ, ತುಂಬ ಜನದ ಕನ್ಫ್ಯೂಷನ್ ಇದೆ. ಇದು ಒಂದನ್ನೇ ನೀವು ಕರೆಕ್ಟಾಗಿ ಈ ಮೆಥಡ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ನಿಮ್ಮ ಬ್ಲೌಸ್ ಎಲ್ಲೂ ಆಲ್ಟ್ರೇಷನ್ ಬರೋದಿಲ್ಲ. ನೀವು ಈ ಅಳತೆಗೆ ಚೆಸ್ಟು ಶೋಲ್ಡರ್ ಎಷ್ಟು ತಗೋಬೇಕು, ಹಾಗೆಯೇ ಸ್ಲೀವ್ ಡೌನಿಂಗ್ ಎಷ್ಟು ತಗೋಬೇಕು ಅನ್ನೋ ಕನ್ಫ್ಯೂಷನ್ನೇ ಇರೋದಿಲ್ಲ. ಅಷ್ಟು ಈಸಿ ಮೆಥಡ್ ಇದು. ಯಾರು ಬೇಕಿದ್ರೂ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಖಂಡಿತ ಅರ್ಥ ಮಾಡ್ಕೋಬೋದು. ನೋಡಿ, ಫಸ್ಟ್ಗೆ ನಾನು ಏನೆಲ್ಲ ತೊಗೊತೀನಿ ಅನ್ನೋದನ್ನು ಇಲ್ಲಿ ಬರೆದಿದ್ದೀನಿ ನೋಡಿ.
ಇದರಲ್ಲಿ ನಾನು ಬಂದು ಇದು ಸಾದಾ ಬ್ಲೌಸ್ ಆಗಿರುತ್ತೆ. ಹಾಗೆಯೇ ಈ ಬ್ಲೌಸ್ ಅವ್ರ ಹೆಸರು ಪಲ್ಲವಿ ಅಂತ ನನಗೆ ಗೊತ್ತಾಗಲಿ ಅಂತ ನಾನು ಬರ್ಕೊಂಡಿದ್ದೀನಿ, ಹೆಸರನ್ನ ಚೇಂಜ್ ಮಾಡಿದ್ದೀನಿ. ನಂತರ ನೋಡಿ ಉದ್ದ, ಹಿಂಭಾಗದ ಉದ್ದ, ನಂತರ ಮುಂಭಾಗದ ಉದ್ದ, ನಂತರ ಭುಜ ಅಂದರೆ ಶೋಲ್ಡರ್, ನಂತರ ಕಂಕುಳು ಅಂದರೆ ಹಾರ್ಮೋಲ್, ನಂತರ ಶೋಲ್ಡರ್ ಪಟ್ಟಿ, ಮುಂಭಾಗದ ಕತ್ತಿನ ಉದ್ದ, ಹಿಂಭಾಗದ ಕತ್ತಿನ ಉದ್ದ, ನಂತರ ಟಕ್ಸ್ ಪಾಯಿಂಟ್, ಕ್ರಾಸ್ ಪಟ್ಟಿ, ಚೆಸ್ಟ್ ಸುತ್ತಳತೆ, ವೇಸ್ಟ್ ಸುತ್ತಳತೆ, ಇದನ್ನೆಲ್ಲ ಕರೆಕ್ಟಾಗಿ ನೀವು ಇದು ಒಂದು ಈ ಬ್ಲೌಸಲ್ಲಿ ಬರುವಂಥದ್ದು. ಆ ನಂತರ ತೋಳಿನಲ್ಲಿ ತೋಳಿನ ಉದ್ದ, ತೋಳಿನ ಅಗಲ, ತೋಳಿನ ಡೌನ್, ಹಾಗೆಯೇ ತೋಳಿನ ಕಂಕುಳ ರೌಂಡ್, ಇದನ್ನೆಲ್ಲ ನೀವು ಬರ್ಕೊಂಡಾಗ ನಿಮಗೆ ಎಷ್ಟು ಯೂಸ್ ಆಗುತ್ತೆ ಅಂದರೆ, ನೀವು ಇದರಲ್ಲಿ ಏನಾದರೂ ಈಗ ಹಾಗೆಯೇ ಈ ಥರ ನೋಟ್ಸ್ ಬರೀದಿರಾ, ನೀವೇನಾದರೂ ಒಂದು ಬ್ಲೌಸನ್ನು ಕಟ್ ಮಾಡಿ ಸ್ಟಿಚ್ ಮಾಡಿರ್ತೀರ, ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಬಂದಿದೆ ಅಂತ ಅಂದರೆ ಆವಾಗ ನೀವು ಇದರಲ್ಲಿ ನೋಡಬೇಕಾಗತ್ತೆ, ಇದರಲ್ಲಿ ಏನು ಮಿಸ್ಟೇಕ್ ಮಾಡಿದ್ದೀನಿ ನಾನು. ಈಗ ಹೊಲ್ದಿರೋ ಬ್ಲೌಸು ಸರಿ ಬರುತ್ತೆ, ಇದ್ರ ಹಿಂದೆ ಹೊಲ್ದಿರೋ ಬ್ಲೌಸು ಸರಿ ಬಂದಿರಲ್ಲ. ಆವಾಗ ನಿಮಗೆ ಎರಡು ನೀವು ನೋಡಿದಾಗ ನಿಮಗೆ ಓ ನಾನು ಇದರಲ್ಲಿ ಮಿಸ್ಟೇಕ್ ಮಾಡಿದ್ದೀನಿ ಅನ್ನೋದು ನಿಮಗೆ ಒಂದೊಂದೊಂದೊಂದಾಗಿ ಕ್ಲಿಯರಾಗಿ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ. ಫಸ್ಟಿಗೆ ನಾನೇನು ಬರ್ದಿದ್ದೀನಿ, ಉದ್ದ ಬರ್ದಿದ್ದೀನಿ, ಹಿಂಭಾಗದ ಉದ್ದ. ಹಿಂಭಾಗದ ಉದ್ದ ಎಷ್ಟು ಬರುತ್ತೆ? ಹಿಂಭಾಗದ ಉದ್ದ ಅಂದರೆ ನಾವು ಎಲ್ಲಿ ತಗೋಬೇಕು, ಈ ಬ್ಲೌಸ್ ಮೂಲಕನೇ ನಾನು ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಕರೆಕ್ಟಾಗಿ ಈ ಮಿಡ್ಲ್, ಈ ಶೋಲ್ಡರ್ ಪಟ್ಟಿ ಏನಿರುತ್ತೆ ಇದ್ರ ಮಿಡ್ಲಿಂದ ನಾವು ಈ ರೀತಿ ತಗೋಬೇಕಾಗತ್ತೆ ನೋಡಿ. ಇಷ್ಟು ಈ ಟಕ್ಸ್ ಹಿಡಿದಿರ್ತಾರಲ್ಲ, ಈ ಟಕ್ಸ್ಗೂ ಈ ಶೋಲ್ಡರ್ ಪಟ್ಟಿ ಮಿಡ್ಲಿಗೆ ಹಿಡಿಬೇಕಾಗತ್ತೆ. ಇದು ಎಷ್ಟು ಬಂದಿದೆ, 13 ಇಂಚಿದೆ. 13 ಇಂಚಿದ್ರೆ ನಾವು ಎಷ್ಟು ತಗೋಬೇಕು ನೋಡಿ, 13 ಇಂಚಿದೆ. ಇದಕ್ಕೆ ಪ್ಲಸ್ 1 ಇಂಚು ಆ್ಯಡ್ ಮಾಡ್ಕೋಬೇಕು. ಅವಾಗ ಎಷ್ಟಾಗುತ್ತೆ, ಇದು ಬ್ಲೌಸು ಟೋಟಲ್ ಉದ್ದ 14 ಆಗುತ್ತೆ. ಮುಂಭಾಗದ್ದು ನೀವು ಯಾವ ರೀತಿ ಮಾಡಬೇಕು ಅಂದರೆ ಸೇಮ್ ಇದನ್ನೇ ನೀವು 15 ಇಂಚು ಮಾಡ್ಕೋಬೋದು ಅಥವಾ 15.5 ಕೂಡ ಮಾಡ್ಕೋಬೋದು. 1 ಅಥವಾ 1.5 ಇಂಚು ಎಕ್ಸ್ಟ್ರಾ ತೊಗೋಬೋದು. ನಾನಿಲ್ಲಿ 1.5 ಇಂಚು ಎಕ್ಸ್ಟ್ರಾ ತೊಗೊತೀನಿ ಮುಂಭಾಗಕ್ಕೆ, ಯಾಕೆಂದರೆ ಕ್ರಾಸ್ ಬೆಲ್ಟ್ ಎಲ್ಲ ನಾವು ರೆಡಿ ಮಾಡ್ಕೊಂಡು ಸ್ಟಿಚ್ ಮಾಡೋದಕ್ಕೆ ಕರೆಕ್ಟಾಗಿ ಅಲ್ಲಿಗಲ್ಲಿಗೆ ಫ್ರಂಟು ಬ್ಯಾಕು ಯಾವುದು ಚಿಕ್ಕದು ಆಗಲ್ಲ, ಯಾವುದು ದೊಡ್ಡದೂ ಆಗಲ್ಲ. ಆ ರೀತಿ ಬರಬೇಕು ಅಂದರೆ ನೀವು 1.5 ಇಂಚು ಎಕ್ಸ್ಟ್ರಾ ತೊಗೋಬೋದು, ಇಲ್ಲಾಂದರೆ 1 ಇಂಚ್ ಕೂಡ ತೊಗೋಬೋದು. ನೀವು ಸ್ಟಿಚಿಂಗ್ ಮಾರ್ಜಿನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಂತರ ಇದು ಭುಜನ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಬಂದು ಶೋಲ್ಡರ್ ಪಟ್ಟಿ, ಶೋಲ್ಡರ್ ಪಟ್ಟಿ ಎಷ್ಟಿದೆ ನೋಡಿ. ಈ ಶೋಲ್ಡರ್ ಪಟ್ಟಿ ಈ ಸ್ಲೀವ್ ಜಾಯಿಂಟಿಂದ ಇಲ್ಲಿಗೆ ತಗೋಬೇಕಾಗತ್ತೆ. ಇದು ಶೋಲ್ಡರ್ ಪಟ್ಟಿ ತುಂಬಾ ಸಣ್ಣದಾಗಿದೆ, ಅಂದರೆ ಏನು 2 ಇಂಚ್ ಮಾತ್ರ ಬರುವಂಥ ಬ್ಲೌಸ್ ಇದು. ಇದಕ್ಕೆ ನಾವೇನು ಮಾಡಬೇಕು, ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅರ್ಧ ಇಂಚು ಆ್ಯಡ್ ಮಾಡ್ಕೊಂಡಾಗ ನಮಗೆ ಎಷ್ಟಾಗುತ್ತೆ, 2.5 ಇಂಚ್ ಆಗುತ್ತೆ ನೋಡಿ. ಇಲ್ಲಿ ನಾನು ಶೋಲ್ಡರ್ ಪಟ್ಟಿ ಅಂತ ಬರೆದಿದ್ದೀನಿ, 2 ಪ್ಲಸ್ ಅರ್ಧ ಇಂಚು ಟೋಟಲ್ ಎಷ್ಟಾಯಿತು ನಮಗೆ, 2.5 ಇಂಚ್ ಆಯಿತು. ನಂತರ ಮುಂಭಾಗದ ಕತ್ತಿನ ಉದ್ದ, ಮುಂಭಾಗದ ಕತ್ತಿನ ಉದ್ದ ಎಷ್ಟಿದೆ ಅಂತ ಅದನ್ನು ಕೂಡ ನಾನು ಇಲ್ಲಿ ನೋಡ್ತೀನಿ. ಮುಂಭಾಗದ ನೀವು ಕತ್ತು ನೋಡಬೇಕಾದ್ರೆ ಆದಷ್ಟು ನೀವು ಎಡಗಡೆಗೆ ನೋಡಬೇಕಾಗತ್ತೆ, ನೆಕ್ ನೋಡಬೇಕಾದ್ರೆ. ಇದು ನೋಡಿ ಇಲ್ಲಿ ಶೋಲ್ಡರ್ ಇದೆ, ಈ ಶೋಲ್ಡರ್ಗೂ ಜಾಯಿಂಟ್ಗೂ ಈ ನೆಕ್ಗೂ ನೀವು ಈ ರೀತಿ ನೋಡ್ಕೋಬೇಕಾಗತ್ತೆ.
ಎಡಗಡೆಯಿಂದ ನಾನು ನೋಡ್ತಾ ಇರೋದು 7.5 ಇಂಚ್ ಇದೆ. 7.5 ಇಂಚ್ ಇದ್ದರೆ ನಾನು 7.5 ಇಂಚಿನೇ ತೊಗೊತೀನಿ. ಸಪೋಸ್ ಏನಾದರೂ 6 ಇಂಚ್ ಇತ್ತು ಅಂದರೆ ಒಂದು ಎಕ್ಸ್ಟ್ರಾ ತೊಗೋಬೋದು ನೀವು. ಇದು ಆಲ್ಮೋಸ್ಟ್ 7.5 ಅಂದರೆ ಇದೇ ತುಂಬ ಉದ್ದ ಆಯಿತು ಮುಂಭಾಗದ ಕತ್ತಿನ ಉದ್ದ. ಹಾಗಾಗಿ ನಾನು 7.5 ಇಂಚಿನೇ ತೊಗೊತಾ ಇದ್ದೀನಿ. ನಂತರ ಹಿಂಭಾಗದ ಕತ್ತಿನ ಉದ್ದ ಅಂದರೆ ಬ್ಯಾಕಲ್ಲಿ ನಾವು ಕತ್ತು ನೋಡೋದು ಈ ರೀತಿ ಹಾಕ್ಕೋಬೇಕಾಗತ್ತೆ. ಈ ರೀತಿ ಹಾಕ್ಕೊಂಡು ಇಲ್ಲಿಗೆ ಕರೆಕ್ಟಾಗಿ ಈ ರೌಂಡು ಏನು ಬಂದಿದೆ ಇದು ಈ ರೌಂಡಿಗೆ ಇದಕ್ಕೆ ಕರೆಕ್ಟಾಗಿ ಈ ಥರ ನೋಡ್ಕೋಬೇಕಾಗತ್ತೆ. ನೀವು ಮುಂದಕ್ಕೆ ಹೋಗೋದು ಹಿಂದಕ್ಕೆ ಬರೋದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ಇದು 8.5 ಇಂಚ್ ಇದೆ, ಪ್ಲಸ್ ಅರ್ಧ ಇಂಚು ಆ್ಯಡ್ ಮಾಡ್ಕೊತೀನಿ ನಾನು. 8, 8.5 ಇದೆ, ಪ್ಲಸ್ ಅರ್ಧ ಇಂಚು ಆ್ಯಡ್ ಮಾಡ್ಕೊಂಡಾಗ ಎಷ್ಟಾಗುತ್ತೆ ಇದು 9.5 ಇಂಚ್, 9 ಇಂಚ್ ಆಗುತ್ತೆ. ನೀವೇನಾದರೂ ಫ್ರಂಟಲ್ಲಿ ಇವರು ಹೇಳಿರೋದೇ ತುಂಬ ಡೀಪ್ ಇದೆ ಫ್ರಂಟಲ್ಲಿ ಅಂತ ಹೇಳಿರೋದಕ್ಕೆ ಅಷ್ಟು ಮಾಡಿರೋದಿಲ್ಲ ಅಂದರೆ ಹಾಫ್ ಇಂಚು ನೀವು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಇನ್ನೂ ಒಂದೇನೆಂದರೆ ನೀವು ಈ ರೀತಿ ಕ್ರಾಸಾಗಿ ತೊಗೊಂಡಿದ್ದೀರಾ ಅಂದರೆ ನೀವು ಕ್ರಾಸಾಗಿಯೇ ನೋಡಬೇಕಾಗುತ್ತೆ. ನೋಡಿ, ಕ್ರಾಸಾಗಿ ತೊಗೊಂಡ್ರೆ ಕ್ರಾಸಾಗಿಯೇ ನೋಡಬೇಕು ನೀವು. ಸ್ಟ್ರೈಟಾಗಿ ತೊಗೊಂಡ್ರಿ ಅಂದರೆ ಮಾರ್ಕ್ ಮಾಡುವಾಗ ಸ್ಟ್ರೈಟಾಗಿಯೇ ಮಾರ್ಕ್ ಮಾಡ್ಕೋಬೇಕು. ಇದು ಒಂದು ಕರೆಕ್ಟಾಗಿ ನೆನ್ಪಿಟ್ಕೋಬೇಕಾಗುತ್ತೆ. ನಂತರ ಟಕ್ಸ್ ಪಾಯಿಂಟ್ ಎಷ್ಟಿದೆ, ಟಕ್ಸ್ ಪಾಯಿಂಟ್ನ ನೋಡೋದಾದರೆ ನಾವು ಈ ರೀತಿ ಫ್ರಂಟಲ್ಲಿ ನೋಡ್ಕೋಬೇಕಾಗುತ್ತೆ. ನೋಡಿ, ಇದು ಕ್ರಾಸ್ ಕಟಿಂಗ್ ಬ್ಲೌಸು ಫ್ರೆಂಡ್ಸ್, ತುಂಬಾ ಎಳೆಯುತ್ತೆ ಇದು. ನಾವು ಹೇಗೆ ಎಳೆದ್ರೂ ಕೂಡ ತುಂಬ ಬಟ್ಟೆ ಹಿಗ್ಗುತ್ತಾ ಇರುತ್ತೆ. ಹಾಗಾಗಿ ನೋಡಿಕೊಂಡು ಬ್ಲೌಸ್ನ ನೀವು ತೊಗೋಬೇಕಾಗುತ್ತೆ. ಆದಷ್ಟು ಕ್ರಾಸ್ ಬೆಲ್ಟ್ ಬ್ಲೌಸ್ ಬಂತು ಅಂದರೆ ನೀವು ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ನೋಡಿ, ಇದು ಟಕ್ಸ್ ಪಾಯಿಂಟ್ ಬಂದು 10 ಇಂಚಿಗೆ ಬರ್ತಾ ಇದೆ. ಟಕ್ಸ್ ಪಾಯಿಂಟ್ 10 ಪ್ಲಸ್ ಅರ್ಧ ಅಂದರೆ ಟೋಟಲ್ 10.5 ಇಂಚ್ ಆಯ್ತಿದು. ನಂತರ ಕ್ರಾಸ್ ಬೆಲ್ಟ್ ಎಷ್ಟಿದೆ, ಕ್ರಾಸ್ ಬೆಲ್ಟ್ ನೋಡಿ 12 ಇಂಚಿಗೆ ಕ್ರಾಸ್ ಬೆಲ್ಟ್ ಬರ್ತಾ ಇದೆ. ಈ ಶೋಲ್ಡರಿಂದ ನೋಡ್ತಾ ಇರೋದು ನಾನು. ಈ 12 ಇಂಚ್ ಇದೆ. ಇದಕ್ಕೂ ನೀವು ಪ್ಲಸ್ 1 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ ಕ್ರಾಸ್ ಬೆಲ್ಟಿಗೆ. ಇದರಲ್ಲಿ ಎಷ್ಟಿದೆ, 12 ಇದೆ, ಪ್ಲಸ್ 1 ಇಂಚು ಟೋಟಲ್ ಎಷ್ಟಾಯಿತು, ಕ್ರಾಸ್ ಬೆಲ್ಟು 13 ಇಂಚ್ ಆಯಿತು. ಇದು ಕ್ರಾಸ್ ಬೆಲ್ಟು 13 ಇಂಚು. ನಾವು ಟೋಟಲ್ ಆಗಿ ತೊಗೊಂಡಾಗ ಎಷ್ಟಾಗುತ್ತೆ, ಇನ್ನೂ 1.5 ಇಂಚು ಮಾತ್ರ ಇರುತ್ತೆ. ಇದು ನೋಡಿ ತುಂಬ ಎಳಿಬಾರ್ದು. ನಾರ್ಮಲ್ ಬ್ಲೌಸ್ ಆದರೆ ಪರವಾಗಿಲ್ಲ, ಇದು ಕ್ರಾಸ್ ಬೆಲ್ಟ್ ಆಗಿರೋದ್ರಿಂದ ಹೀಗೆ ಎಳೆದ್ರೆ ನೋಡಿ ಇನ್ನೂ ಹಿಗ್ಗುತ್ತೆ ಇದು. ಈ ಥರ ಎಳಿತಾ ಇದ್ದರೆ ಇನ್ನೂ ತುಂಬ ಉದ್ದ ಆಗುತ್ತೆ ಇದು. ನೋಡಿ, ಆದಷ್ಟು ಕ್ರಾಸ್ ಬೆಲ್ಟ್ ಕೊಟ್ಟಾಗ ಸ್ವಲ್ಪ ಕೇರ್ಫುಲ್ಲಾಗಿ ಅಳತೆ ಇಟ್ಕೋಬೇಕಾಗುತ್ತೆ. ನೀವು ನಾರ್ಮಲ್ ಬ್ಲೌಸಲ್ಲಿ ಸೇಮ್ ಇದೇ ಮೆಥಡಲ್ಲೇ ಇದೇ ಥರನೇ ಇಟ್ಕೋಬೇಕಾಗುತ್ತೆ. ನಂತರ ನೋಡಿ ಚೆಸ್ಟ್ ಸುತ್ತಳತೆ, ಇದು ಒಂದು ಕನ್ಫ್ಯೂಷನ್ ಇರೋದು, ಲೆಫ್ಟ್ಗ ರೈಟ್ಗ ಅಂತ. ನೋಡಿ, ನೀವೇನಾದರೂ ಈ ರೀತಿ ರೈಟ್ ಸೈಡ್ ನೋಡ್ತಾ ಇದ್ದೀರಿ ಅಂತ ಅಂದರೆ ಈ ರೀತಿ ತಗೋಬೇಕಾಗತ್ತೆ. ಉಲ್ಟಾ ಕಡೆಯಿಂದ ಎಲ್ಲ ಸೇರಿ ನಾವು ಮಾರ್ಜಿನ್ ಸೇರಿ ನಾವು ಈ ರೀತಿ ತಗೊಂಡಾಗ ಇದೆಷ್ಟಿದೆ, 10.5 ಇಂಚ್ ಇದೆ. ಅಂದರೆ ಇದಕ್ಕೆ ನಾವು ಯಾವುದೇ ರೀತಿ ಎಕ್ಸ್ಟ್ರಾ ಮಾರ್ಜಿನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ರೀತಿ ನೋಡ್ಬೋದು. ಇಲ್ಲ ಅಂದರೆ ನೀವೇನಾದರೂ ನಾನು ಎಡಗಡೆಯಿಂದ ಸೀದಾ ಕಡೆಯಿಂದ ನೋಡ್ತೀನಿ ಅನ್ನೋ ಹಾಗಿದ್ರೆ ಈ ಥರ ಕೂಡ ಹಿಡ್ಕೋಬೋದು. ನೋಡಿ, ಇದು ತುಂಬ ಜನಕ್ಕೆ ಕನ್ಫ್ಯೂಸ್ ಇರೋದೇ ಇದರಲ್ಲಿ ನಿಮಗೆ.
ಇದು ಚೆಸ್ಟ್ ಹತ್ರ ಏನಿರುತ್ತೆ ನಮಗೆ ಹಾರ್ಮೋಲ್ ಹತ್ರ ರೌಂಡಿಂಗು ಅಲ್ಲಿಗೆ ಕರೆಕ್ಟಾಗಿ ಬರಬೇಕಿದು. ನೋಡಿ, 9 ಇಂಚಿಗೆ ಇದು ಬರ್ತಾ ಇದೆ, 9 ಇಂಚು ಬರ್ತಾ ಇದೆ. ಅಂದರೆ ಎದೆ ಸುತ್ತಳತೆ ನಮಗೆ ಎಷ್ಟು ಬರ್ತಾ ಇದೆ, 9 ಪ್ಲಸ್ 1.5 ಅಥವಾ 2 ಎಷ್ಟು ಬೇಕಿದ್ದರೂ ತೊಗೋಬೋದು ನೀವು. 9 1.5 ಅಂದರೆ 10.5 ಇಂಚು ನಮಗೆ ಎದೆ ಸುತ್ತಳತೆ ಆಗುತ್ತೆ. ನಾನು ಈ ಕಡೆ ನೋಡಿದಾಗ ಎಷ್ಟು ಬಂತು, 10.5 ಇಂಚು ಬಂತು. ಅದಕ್ಕೂ ಇದಕ್ಕೂ ಅಂದರೆ ಈ ಕಡೆ ನಾನು ಉಲ್ಟಾ ಹಿಡ್ದಿರ್ತೀನಿ, ಈ ಬಲಗಡೆ ಹಿಡಿಯುವಾಗ ನಾನು ಉಲ್ಟಾ ಹಿಡ್ದಿರ್ತೀನಿ, ಎಡಗಡೆ ಹಿಡಿಯುವಾಗ ಸೀದಾ ಹಿಡ್ದಿರ್ತೀನಿ. ಅದು ಒಂದೇ ಡಿಫ್ರೆನ್ಸ್, ಅದು ಬಿಟ್ಟರೆ ಇದರಲ್ಲಿ ಏನು ಯಾವುದು ಬೇರೆ ಏನೂ ಇಲ್ಲ. ನೋಡಿ, 10.5 ಇಂಚಿದೆ. ಈಗ ನೋಡಿದಾಗ ನಮಗೆ ಇಲ್ಲಿ ಸೀದಾ ಕಡೆಯಿಂದ ನೋಡಿದಾಗ 9 ಬರುತ್ತೆ. ಈ 9ಕ್ಕೆ ನಾವು 1.5 ಅಥವಾ 2 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಆ ನಂತರ ನೋಡಿ ನಮಗೆ ಎಷ್ಟು ಬರ್ತಾ ಇದೆ, ವೇಸ್ಟ್ ಎಷ್ಟು ಬರ್ತಾ ಇದೆ, ಇಷ್ಟು. ಈ ರೀತಿಯಾಗಿ ನೋಡಿ, ನಾನು ಈ ಇಲ್ಲಿಂದನೇ ಹಿಡಿತಾ ಇದ್ದೀನಿ, ಉಕ್ಸ್ ಪಟ್ಟಿಯಿಂದನೇ ಹಿಡಿತಾ ಇದ್ದೀನಿ. ಇದನ್ನು ಬಿಟ್ಟರೆ ನೀವು ನೆಕ್ಸ್ಟ್ ಬ್ಲೌಸು ನೀವು ಸ್ಟಿಚಿಂಗ್ ಆದಮೇಲೂ ಕೂಡ ಈ ಪಟ್ಟಿ ಬಿಟ್ಟೇ ಹಿಡಿಬೇಕಾಗುತ್ತೆ. ಈ ಪಟ್ಟಿ ಹಿಡಿದು ನೋಡ್ತಾ ಇದ್ದೀರಾ ಅಂದರೆ ಈ ಪಟ್ಟಿ ಹಿಡಿದೇ ನೀವು ನೋಡ್ಕೋಬೋದು. ಬಿಟ್ಟು ನೋಡಿದ್ರೆ ಬ್ಲೌಸ್ ಸ್ಟಿಚಿಂಗ್ ಆದಮೇಲೂ ಅಲ್ಲಿ ಅಷ್ಟೇ ನೋಡ್ಕೋಬೇಕಾಗತ್ತೆ. 31 ಇಂಚಿಗೆ ಬರ್ತಾ ಇದೆ ಇದು. ವೇಸ್ಟು ಎಷ್ಟು ಬರ್ತಾ ಇದೆ, 31 ಇಂಚು ಬರ್ತಾ ಇದೆ. ಅಂದರೆ ಇದು ಎಷ್ಟಾಗುತ್ತೆ, ವೇಸ್ಟು 31 ಇದೆ. ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಇದು ಅಂದರೆ 9 4 36 ಇಂಚು ಎದೆ ಸುತ್ತಳತೆ ಬರುವಂಥ ಬ್ಲೌಸ್ ಇದು. ನೋಡಿ, 36 ಬರುತ್ತೆ. ಇದು ವೇಸ್ಟ್ ಬಂದು 31 ಇದೆ. ಇದರಲ್ಲಿ ನಮಗೆ 4ನೇ ಭಾಗ ಅಂದರೆ 9 ಇಂಚು ಬರುತ್ತೆ. ಇದರಲ್ಲಿ ನಿಮಗೆ 3 31 31 4ನೇ ಭಾಗ ಅಂದರೆ ನಿಮ್ಗೇನಾದರೂ ಈ ರೀತಿ ಬೇಕಿದ್ದರೂ ನೀವು ನೋಡ್ಕೋಬೋದು. ಎಷ್ಟು ಬಂದಿದೆ, 31 ಇಂಚಿಗೆ ಇದೆ. ನೋಡಿ, ಈ ರೀತಿ ನೋಡ್ಕೊಂಡಾಗ ಎಷ್ಟಾಗುತ್ತೆ, 15.5 ಬಂದಿದೆ. ಮತ್ತೆ ಇಲ್ಲಿಗೊಂದು ಈ ರೀತಿ ಫೋಲ್ಡ್ನ ಮಾಡ್ಕೊಳ್ಳಿ. ನೋಡಿ ಎಷ್ಟಾಯಿತು ನಮಗೆ, 7.75 ಇಂಚ್ ಆಗುತ್ತೆ. ಅಂದರೆ 7.75 ಇಂಚು ಪ್ಲಸ್ 1 ಮತ್ತು ಪ್ಲಸ್ 1.5 ಅಂದರೆ ಟೋಟಲ್ ಎಷ್ಟಾಯಿತು, 7.75, 8.75, 9.75, 9.75, 10.25 ಇಂಚ್ ಆಗುತ್ತೆ. ಇದು ಎಷ್ಟಾಗುತ್ತೆ ಟೋಟಲ್, 10.25 ಇಂಚು. ಮುಕ್ಕಾಲು ಆಗಲ್ಲ ಫ್ರೆಂಡ್ಸ್, ಇದು 10.25 ಆಗುತ್ತೆ. ಅಂದರೆ 10.25 ಇಂಚು ನಮಗೆ ವೆಸ್ಟ್ ಬರುತ್ತೆ. 10.25 ಇಂಚು ತೊಗೋಬೋದು. ನಂತರ ತೋಳಿನ ಉದ್ದ, ತೋಳಿನ ಉದ್ದ ಯಾವ ರೀತಿ ತೊಗೊಳ್ಳೋದು ನೋಡಿ. ಹಾಫ್ ತೋಳಾದರೂ ಸರಿ, ಫುಲ್ ತೋಳಾದರೂ ಸರಿ, ನೀವು ಈ ಮೆಥಡಲ್ಲಿ ನೀವು ಡೌನಿಂಗ್ ತೊಗೊಂಡ್ರಿ ಅಂದರೆ ನಿಮ್ಗೆ ಯಾವುದೇ ರೀತಿ ಹಾರ್ಮೋಲ್ ರಿಂಕಲ್ಸು ಅಥವಾ ಶೋಲ್ಡರ್ ಡ್ರಾಪು, ಶೋಲ್ಡ್ರಲ್ಲಿ ರಿಂಕಲ್ಸು, ಸ್ಲೀವ್ ರಿಂಕಲ್ಸು ಯಾವುದೇ ರೀತಿ ಬರೋದಿಲ್ಲ. ನೋಡಿ, ಇದು ಎಷ್ಟಿದೆ, 8.5 ಇಂಚು ಸ್ಲೀವ್ ಉದ್ದ ಇದೆ. 8.5 ತೋಳಿನ ಉದ್ದ ಎಷ್ಟಿದೆ, 8.5 ಪ್ಲಸ್ 1 ಟೋಟಲು 9.5 ಆಯಿತು, 9.5 ಇಂಚ್ ಆಯಿತು. ತೋಳಿನ ಅಗಲ ಅಂದರೆ ಈಗ ನೋಡಿ, ನಾನು ಒಂದು ಅಳತೆಗೆ ನಿಮ್ಗೆ ಹೇಳ್ತಾ ಇರೋದು. ಇಲ್ಲಿ ಎದೆ ಸುತ್ತಳತೆ ನಿಮಗೆ ಎಷ್ಟಿದೆ? 9 ಇಂಚಿದೆ. 9 ಇಂಚಿಗೆ 2 ಇಂಚು ಮೈನಸ್ ಮಾಡಿದಾಗ ನಮಗೆ ಎಷ್ಟಾಗುತ್ತೆ? 7 ಇಂಚ್ ಆಗುತ್ತೆ. 7 ಇಂಚು ಪ್ಲಸ್ 1.5 ಮಾರ್ಜಿನ್ ಅಂದರೆ 7 1 8.5, 8.5 ಇಂಚು ತೋಳಿನ ಅಗಲ ಬೇಕಾಗುತ್ತೆ ನಮಗೆ. ಇದು ಒಂದು ನೀವು ನೆನ್ಪಿಟ್ಕೊಂಡ್ರೆ ಅಂದರೆ ಯಾವುದೇ ಸ್ಲೀವಲ್ಲಿ ಜಾಯಿಂಟ್ ಬರೋದಾಯಿತು, ಕಡಿಮೆ ಆಗೋದಾಯಿತು, ಹೆಚ್ಚಾಗೋದಾಯಿತು, ಹೆಚ್ಚಿಗೆ ಆದ್ರೂ ಬ್ಲೌಸ್ ಆಲ್ಟ್ರೇಷನ್ ಬರುತ್ತೆ, ಕಡಿಮೆ ಆದ್ರೂ ಆಲ್ಟ್ರೇಷನ್ ಬರುತ್ತೆ. ನೀವು ಜಾಯಿಂಟ್ ಸರಿಯಾಗಿ ಮಾಡಲಿಲ್ಲ ಅಂದರೂ ಕೂಡ ಈ ಪಾಯಿಂಟಲ್ಲಿ ನಿಮಗೆ ಆಲ್ಟ್ರೇಷನ್ ಬರುತ್ತೆ, ಅದನ್ನೆಲ್ಲ ಸರಿ ಮಾಡ್ಕೋಬೇಕಾಗತ್ತೆ. ನೋಡಿ, ತೋಳಿನ ಉದ್ದಕ್ಕೆ ನಾನು 1 ಇಂಚು ತೊಗೊಂಡಿದ್ದೀನಿ. ತೋಳಿನ ಅಗಲ ನಮಗೆ ಚೆಸ್ಟ್ ಎಷ್ಟಿದೆ? 9 ಇದೆ. 9ರಲ್ಲಿ 2 ಮೈನಸ್ ಮಾಡಿದಾಗ ನಮಗೆ 7 ಇಂಚ್ ಆಗುತ್ತೆ. 7 ಇಂಚಿಗೆ ಎಕ್ಸ್ಟ್ರಾ 1.5 ಇಂಚು ಮಾರ್ಜಿನ್ನು ತೊಗೊಂಡಾಗ ನಮಗೆ ಎಷ್ಟಾಗುತ್ತೆ? 8.5 ಇಂಚ್ ಆಗುತ್ತೆ. ತೋಳಿನ ಡೌನ್, ಆಮೇಲೆ ಕಂಕುಳು ರೌಂಡ್ ನೋಡಿ, ಇದನ್ನು ಅಷ್ಟೇ ನೀವು ಇದರಲ್ಲಿ ಬರ್ಕೋಬೇಕಾಗತ್ತೆ. ನಾವು ಇದನ್ನು ಬ್ಯಾಕ್ ಪಾರ್ಟಲ್ಲಿ ಹಾರ್ಮೋಲ್ ರೌಂಡ್ ಹಾಕಿದಾಗ ಇದನ್ನ ಕಂಪಲ್ಸರಿ ನೋಡ್ತೀವಿ. ಸ್ಲೀವಲ್ಲೂ ಅಷ್ಟೇ ಹಾರ್ಮೋಲಲ್ಲಿ ನೋಡ್ತೀವಿ. ಇದು ಎಷ್ಟಿದೆ? 7.5 ಇಂಚ್ ಇದೆ. ಇದು 7.5 ಇಂಚ್ ಇದೆ. ಈಗ ನಿಮಗೆ ಕನ್ಫ್ಯೂಸು ಜಾಸ್ತಿ ನಿಮಗೆ ಗೊತ್ತಾಗದೇ ಇರೋದು ಯಾವುದು ಅಂತ ಅಂದರೆ ಶೋಲ್ಡರು, ಹಾರ್ಮೋಲು, ಸ್ಲೀವ್ ಡೌನಿಂಗು, ಇದು ಮೂರನ್ನ ಈ ಪಾಯಿಂಟು ನೀವು ಎಷ್ಟನೇ ಭಾಗ ಚೆಸ್ಟ್ ಮೆಜರ್ಮೆಂಟಿನ ಎಷ್ಟನೇ ಭಾಗ ತೊಗೊಂಡ್ರೆ ಕರೆಕ್ಟಾಗಿರುತ್ತೆ ಆ ಬ್ಲೌಸ್ಗೆ ಅಂತ ನೀವು ಫಸ್ಟ್ಗೆ ತಿಳ್ಕೊಬೇಕಾಗುತ್ತೆ. ಈಗ ನೋಡಿ, ಇದಕ್ಕೆ ಎಷ್ಟು ಬಂದಿದೆ? ಚೆಸ್ಟ್ ಬಂದು 36 ಇಂಚ್ ಇದೆ. ಈ 36 ಇಂಚಿಗೆ ನೀವು ಎಷ್ಟನೇ ಭಾಗ ಎಷ್ಟು ನೆಕ್ ಬಂದಾಗ ತೊಗೋಬೇಕು, ಅದು ಒಂದನ್ನು ನೀವು ಸಪ್ರೇಟಾಗಿ ನೀವು ಒಂದೇ ವಿಡಿಯೋದಲ್ಲಾದರೆ ನಿಮಗೆ ಅರ್ಥ ಆಗುತ್ತೋ ಇಲ್ಲೋ ನೋಡಿ. ನೆಕ್ ಈಗ ಎಕ್ಸಾಂಪಲ್ ಹೇಳ್ತೀನಿ ನಾನು. ನೆಕ್ ನಿಮಗೆ 5 ಇತ್ತು ಅಂದರೆ, 5 ಇಂಚು ಒಳಗಡೆ ಇತ್ತು ಅಂತ ಅಂದರೆ ನೀವು ಎಷ್ಟನೇ ಭಾಗ ಅಂದರೆ 6ನೇ ಭಾಗ ತೊಗೋಬೇಕಾಗತ್ತೆ. ಎಷ್ಟು? 5 ಇಂಚು ಡೀಪ್ ನೆಕ್ ಬ್ಯಾಕಲ್ಲಿ ಡೀಪ್ ಬಂದು 5 ಇಂಚು 5 ಇಂಚು ಒಳಗಡೆ ಇತ್ತು ಅಂದರೆ 6ನೇ ಭಾಗ ತೊಗೋಬೇಕು. ನಂತರ 8 ಇಂಚು ಒಳಗಡೆ ಇತ್ತು ಅಂದರೆ ನೀವು 7ನೇ ಭಾಗ ತೊಗೋಬೇಕು. 10 ಇಂಚು ಒಳಗಡೆ ಇತ್ತು ಅಂದರೆ ನೀವು 8ನೇ ಭಾಗ ತೊಗೋಬೇಕು. ಎಕ್ಸಾಂಪಲ್ಗೆ ಹೇಳಬೇಕು ಅಂದರೆ ನೋಡಿ, ಇದು ಚೆಸ್ಟ್ ಎಷ್ಟಿದೆ ನಮಗೆ? 36 ಇಂಚಿದೆ. 36 ಇಂಚು ಡಿವೈಡೆಡ್ ಬೈ ನೀವು ಎಷ್ಟು ಇಂಚು ನೆಕ್ ತೊಗೊತಾ ಇದ್ದೀರಾ? 9 ಇಂಚಿಗೆ ತೊಗೊತಾ ಇದ್ದೀರಾ. 8 9 ಅಂದರೆ ನಾವು 8ನೇ ಭಾಗ ಕೂಡ ತೊಗೋಬೋದು. 8ನೇ ಭಾಗ ಅಂದರೆ ಡಿವೈಡೆಡ್ ಬೈ 8 ಪ್ರೆಸ್ ಮಾಡಿದಾಗ ಎಷ್ಟು ಬರುತ್ತೆ ನಮಗೆ? 4.5 ಇಂಚು ಶೋಲ್ಡರ್ ಬರುತ್ತೆ. ಇದು ಇಷ್ಟು ಡೀಪ್ ಬಂದಾಗ. ಅದೇ ಈ ಬ್ಲೌಸ್ಗೆ ನಿಮಗೇನಾದರೂ 8 ಇಂಚು ಬಂದಿದೆ ಅಂತ ತಿಳ್ಕೊಳ್ಳಿ, ಆವಾಗ ನಾವು ಎಷ್ಟನೇ ಭಾಗ ತೊಗೋಬೇಕು? 7ನೇ ಭಾಗ ತೊಗೋಬೇಕು. ಆಗ ನಮಗೆ ಎಷ್ಟಾಗುತ್ತೆ?
5¼ ಇಂಚು ಬರುತ್ತೆ ನೋಡಿ, 5¼ ಇಂಚು. ಇದು 7ನೇ ಭಾಗ ತೊಗೊಂಡಾಗ 5¼ ಇಂಚು ಬರುತ್ತೆ. ನೀವೇನಾದರೂ 5 ಇಂಚು ಅಜ್ಜಿಯರ್ ಬ್ಲೌಸು ಈ ಥರ ಇರುತ್ತೆ. ಈ ಥರ ಬಂದಾಗ ನಾವು ಯಾವ ರೀತಿ ಎಷ್ಟನೇ ಭಾಗ ತೊಗೋಬೇಕು? ಈಗ -5 ಮಾಡ್ತೀನಿ. 36 ಇಂಚು ಎದೆ ಸುತ್ತಳತೆ ಇದೆ. ಇದಕ್ಕೆ ನಾನು ಐದಲ್ಲ 6 ಇಂಚು ಮಾಡಿದಾಗ ನಮಗೆ ಶೋಲ್ಡರ್ ಅನ್ನೋದು 6 ಇಂಚು ಬರುತ್ತೆ ನೋಡಿ, 6 ಇಂಚಿಗೆ ಬರ್ತಾ ಇದೆ. ಅಂದರೆ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ಬ್ಲೌಸಲ್ಲಾದ್ರೂ ನಿಮಗೆ ಶೋಲ್ಡರ್ ಹಾರ್ಮೋಲ್ ನೀವು ತಗೋಬೇಕು ಅಂತ ಅಂದರೆ ಖಂಡಿತ ನೆಕ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು 5, 2, 3, 4, 5 ಈ ಥರ ಇಡ್ತೀನಿ ಅಂದರೆ 6ನೇ ಭಾಗ ತಗೋಬೇಕಾಗುತ್ತೆ. ನೀವೇನಾದರೂ 6 ಮೇಲೆ ಅಂದರೆ 5ರ ಮೇಲೆ 6, 7, 8 ಈ ರೀತಿ ತೊಗೊತೀನಿ ಅಂತ ಅಂದರೆ 7ನೇ ಭಾಗ ತಗೋಬೇಕಾಗುತ್ತೆ. ಆ ನಂತರ ನೋಡಿ 9, 10, 11 ಇದನ್ನು ತೊಗೊತೀನಿ ಅಂತ ಅಂದರೆ ನೀವು 8ನೇ ಭಾಗ ತಗೋಬೇಕಾಗುತ್ತೆ. ಅಂದರೆ 36 ಇಂಚು ಎದೆ ಸುತ್ತಳತೆಗೆ ನಮಗೆ ಕರೆಕ್ಟಾಗಿ ಇದು ಈ 8ನೇ ಭಾಗನ ತಗೋಬೇಕಾಗುತ್ತೆ. ಇದನ್ನು ಕೂಡ ನೀವು ಒಂದು ಕರೆಕ್ಟಾಗಿ ನಿಮ್ಮದ್ರಲ್ಲಿ ಒಂದು ನೋಟ್ಬುಕ್ಕಲ್ಲಿ ಬರ್ಕೊಳ್ಳಿ. ಬೇಕಿದ್ರೆ ನಾನು ಇದರಲ್ಲಿ ಬರೆದಿರ್ತೀನಿ, ಲಾಸ್ಟಲ್ಲಿ ಬರಿತೀನಿ. ಈಗ ನಮಗೆ ಎಷ್ಟು ಬಂದಿದೆ ಇದು, ನಾನು 8ನೇ ಭಾಗ ತಗೋಬೇಕೀಗ. 8ನೇ ಭಾಗ ಡಿವೈಡೆಡ್ ಬೈ 36 ಇಂಚು ಎದೆ ಸುತ್ತಳತೆಗೆ ಡಿವೈಡೆಡ್ ಬೈ ನಾವು 8 ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, 4.5 ಇಂಚು ಬರುತ್ತೆ ಇದು. ಯಾಕೆಂದರೆ ಹೆವಿ ಡೀಪ್ ಬಂದಾಗ ನೀವು ಎಷ್ಟೆಷ್ಟು ಡೀಪ್ ಬರುತ್ತೋ ಅಷ್ಟಷ್ಟು ನೀವು ಶೋಲ್ಡರ್ನ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಇದರದ್ದೇ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಆ ವಿಡಿಯೋನ ನಾನು ಆದಷ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಬೇಕಿದ್ರೆ ನೀವು ಅದನ್ನ ಚೆಕ್ ಮಾಡಿದ್ರೆ ಅಂದರೆ ಈ ಎಲ್ಲ ಪ್ರಾಬ್ಲಮ್ಸು ನಿಮಗೆ ಸಾಲ್ವ್ ಆಗುತ್ತೆ ಆ ವಿಡಿಯೋದಲ್ಲಿ. ನೋಡಿ 4.5 ಇಂಚು ಬರ್ತಾಯಿದೆ. ಅದೇ ಅಳತೆಗೆ ನೀವು 4.5 ತೊಗೋಬೋದು. ಇದು ಫುಲ್ ಸ್ಲೀವ್ ಏನಾದರೂ ಇತ್ತು ಅಂದರೆ 5 ಇಂಚು ತೊಗೋಬೋದು. ಹಾಫ್ ಇಂಚ್ ಇತ್ತು ಅಂದರೆ ಸೇಮ್ ತೊಗೋಬೋದು. ಫುಲ್ ಸ್ಲೀವ್ ಇತ್ತು ಅಂದರೆ 5 ತೊಗೋಬೋದು. ಇನ್ನೂ ಒಂದು ಏನಂದರೆ ಈ ಏನು ನೋಡಿರ್ತೀರ ನೀವು ಕಂಕುಳು ರೌಂಡು ಎಷ್ಟು ಬಂದಿದೆ, 7.5 ಇಂಚು ಬಂದಿದೆ. ಈ 7.5 ಇಂಚ್ ಇರುತ್ತಲ್ಲ, ಇದರಲ್ಲಿ ನೀವು ನೋಡಿ ಈ 7.5 ಇಂಚ್ ಇರುತ್ತಲ್ಲ, ಈ ಶೋಲ್ಡರ್ನ ನಾವು ಈ ಶೋಲ್ಡರ್ ಈ ಥರ ಬಂದು ಹಾರ್ಮೋಲ್ ಈ ಥರ ಹಾಕಿರ್ತೀವಿ. ಇಲ್ಲಿ ಹಾಫ್ ಇಂಚ್ ಬಿಟ್ಟು ನೀವು ಇದನ್ನು ಇಲ್ಲಿ ಚೆಕ್ ಮಾಡ್ತಾ ಬರಬೇಕು. ಇಲ್ಲಿ ಚೆಕ್ ಮಾಡ್ತಾ ಬಂದಾಗ 7.5 ಇಂಚು ಕರೆಕ್ಟಾಗಿ ಬಂತು. ಈ ಕಡೆ ನಮ್ಗೆ ಎಕ್ಸ್ಟ್ರಾ ಮಾರ್ಜಿನ್ 1.5 ಇಂಚು ಕರೆಕ್ಟಾಗಿ ಸಿಕ್ಕಿದೆ ಅನ್ನೋ ಹಾಗಿದ್ದರೆ ನೀವು ಸೇಮ್ 4.5 ತೊಗೋಬೋದು. ನಂತರ ಇದರಲ್ಲಿ ಏನಾದರೂ ಕಡಿಮೆ ಬರ್ತಾ ಇದೆ ಅಂತ ಅಂದಾಗ ಇನ್ನೂ ಒಂದು ಅರ್ಧ ಇಂಚು ಕೆಳಗಡೆ ಬಂದು ನೀವು ಇಲ್ಲಿ ಹಾಫ್ ಇಂಚ್ ಬಿಟ್ಟು ಈ ರೀತಿ ಟೇಪ್ ಹಿಡಿದು ನೋಡಿದಾಗ ಕರೆಕ್ಟಾಗಿ ನಮ್ಗೆ 7.5 ಬರ್ತಾ ಇದೆ ಅಂದರೆ 5 ಇಂಚಿಗೂ ತೊಗೋಬೋದು. ಇದರಲ್ಲಿ ಹಾಫ್ ಇಂಚು ಅಷ್ಟೇ ನಿಮಗೆ ಹೆಚ್ಚು ಬರ್ಬೋದು, ಇಲ್ಲ ಸೇಮ್ ಶೋಲ್ಡರ್ ಎಷ್ಟು ಬರುತ್ತೆ ಅಷ್ಟೇ ಕೂಡ ಹಾರ್ಮೋಲ್ ಕೂಡ ಬರುತ್ತೆ. ಅದನ್ನು ಒಂದು ಕರೆಕ್ಟಾಗಿ ನೆನ್ಪಿಟ್ಕೋಬೇಕಾಗುತ್ತೆ. ಆಮೇಲೆ ಸ್ಲೀವ್ ಡೌನಿಂಗು, ಇದು ಯಾವ ಸೈಜಿಗೆ ನಾವು ಎಷ್ಟು ಡೌನ್ ತೊಗೋಬೇಕು, ಅದು ಒಂದು ತುಂಬ ಕನ್ಫ್ಯೂಸ್ ಇರೋದೇ ನಿಮಗೆ. ಸ್ಲೀವ್ ಡೌನಿಂಗಿಗೆ ನಾವು ಎಷ್ಟು ತೊಗೋಬೇಕು ಅಂತ ನೋಡಿದ್ರೆ 36 ಇಂಚು ಎದೆ ಸುತ್ತಳತೆ 36 ಇಂಚಿದೆ. ಇದರಲ್ಲಿ ನಾವು 10ನೇ ಭಾಗ ಮಾಡಬೇಕು. ಯಾವುದಕ್ಕೆ ಮಾಡಬೇಕು? ಫುಲ್ ಸ್ಲೀವ್ ಬಂದಾಗ. ಫುಲ್ ಸ್ಲೀವ್ ಅಂತ ಅಂದರೆ ಈ ಥರ ಫುಲ್ ಸ್ಲೀವ್ ಬಂದಾಗ ನಾವು 10ನೇ ಭಾಗ ಮಾಡಿ ಅದರಲ್ಲಿ ಹಾಫ್ ಇಂಚು ಮೈನಸ್ನ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ, 36 ಎದೆ ಸುತ್ತಳತೆಗೆ 10ನೇ ಭಾಗ ಮಾಡಿದಾಗ ನಮಗೆ ಇಲ್ಲಿ ಎಷ್ಟು ಬರ್ತಾ ಇದೆ? 3.6, ಅಂದರೆ 3.5.1 ಅಂತ ಲೆಕ್ಕ ಅದು. 3.5.1 ನೋಡಿ, ಇದೇನಿದೆ ಈ 3.5.1, ಇದರಲ್ಲಿ ನಾವು ಮೈನಸ್, ಖಂಡಿತ ಇದನ್ನು ನೀವು ಮಾಡಲೇಬೇಕು, ಮೈನಸ್ ಅರ್ಧ ಇಂಚು ಅಂದರೆ ಎಷ್ಟಾಗುತ್ತೆ ನಮಗಿದು ನೋಡಿ, 3 1 ಅಂದರೆ 3 ಇಂಚು 0.1. ಇಷ್ಟು ನಿಮಗೆ ಈ ಅಳತೆಗೆ ಪರ್ಫೆಕ್ಟ್ ಡೌನ್ ಮೆಥಡ್ ಅಂದರೆ ಇದು. ಇದನ್ನು ಬರಿತೀನಿ ನೋಡಿ. ಇದು ಸ್ಲೀವಲ್ಲಿ ನಮಗೆ ಸ್ಲೀವ್ ಎಷ್ಟಿದೆ ನೋಡಿ, ಇದು ಫುಲ್ ಸ್ಲೀವ್ 9.5 ಇಂಚು ಸ್ಲೀವ್ ಇದೆ. 36 ಎದೆ ಸುತ್ತಳತೆಗೆ ನಮಗೆ 10ನೇ ಭಾಗ ಅಂದರೆ 3.6 ಬರುತ್ತೆ. 3.6 ಅಂದರೆ ಅದರಲ್ಲಿ ಅರ್ಧ ಇಂಚು ನಾವು ಮೈನಸ್ ಮಾಡ್ಕೋಬೇಕಾಗುತ್ತೆ. ಅರ್ಧ ಇಂಚು ಮೈನಸ್ ಮಾಡಿದಾಗ ನಮ್ಗೆ ಎಷ್ಟಾಗುತ್ತೆ? 3 ಇಂಚು 0.1 ಆಗುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. ಈಗ ಇದು ಫುಲ್ ಸ್ಲೀವ್ ಇದೆ ಸರಿ. ಇದರಲ್ಲೇ ಏನಾದರೂ ನಿಮಗೆ ಹಾಫ್ ಸ್ಲೀವ್ ಬಂದರೆ ಎಷ್ಟು ತಗೋಬೇಕಾಗುತ್ತೆ? ಇದರಲ್ಲೇ ನಿಮಗೆ ಹಾಫ್ ಸ್ಲೀವ್ ಬಂತು ಅಂದರೆ 1.5 ಇಂಚು ಮೈನಸ್ ಮಾಡ್ಕೋಬೇಕಾಗುತ್ತೆ. ಸೇಮ್ 10ನೇ ಭಾಗ ತಗೋಬೇಕು. 10ನೇ ಭಾಗದಲ್ಲಿ ನೀವು 1.5 ಇಂಚಿನ ಮೈನಸ್ ಮಾಡಿಕೊಂಡಾಗ ನಿಮಗೆ ಹಾಫ್ ಸ್ಲೀವ್ಗೆ ಕರೆಕ್ಟ್ ಡೌನಿಂಗ್ ಅನ್ನೋದು ಬರುತ್ತೆ. ಫ್ರೆಂಡ್ಸ್, ಇದು ಇಷ್ಟು ನಾನು ಹೇಳಿದ್ದು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಸ್ಪೀಡಾಗಿ ಹೇಳಿದ್ನಾ, ನಿಮಗೆ ಏನಾದರೂ ಅರ್ಥ ಆಯ್ತಾ ಇಲ್ವಾ ಅಂತ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾವ ಥರ ವಿಡಿಯೋ ಬೇಕು, ನಿಮ್ಗೆ ಅರ್ಥ ಆಗಿದೆಯೋ ಇಲ್ವೋ, ಇನ್ನೂ ಒಂದ್ಸಲಿ ನಮಗೆ ಶಾರ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿದ್ರೆ ಅದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ನಂತರ ಈಗ ನೀವು ಇದು ಒಂದು ಬೇಸಿಕ್ ಮೆಜರ್ಮೆಂಟು ತೊಗೊಂಡಿದ್ದೀರಾ. ಇಷ್ಟು ಒಂದು ನಾವು ಒಂದು ಬ್ಲೌಸು ಕಟಿಂಗ್ ಮಾಡ್ತಾ ಇದ್ದೀವಿ, ಸ್ಟಿಚಿಂಗ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಇದಿಷ್ಟು ಕಂಪಲ್ಸರಿಯಾಗಿ ನಾವು ಬರ್ಕೊಳ್ಳೇಬೇಕಾಗುತ್ತೆ. ನಾನು ತುಂಬ ಒಂದು 4-5 ಬುಕ್ಸು ಫುಲ್ಲಾಗಿದೆ ಈ ರೀತಿ ಅವ್ರ ಹೆಸರು, ಸಾದಾ ಬ್ಲೌಸಾ, ಸಿಂಗಲ್ ಡಬಲ್ಲ ಏನು ಅಂತ ಎಲ್ಲ ಬರೆದು, ಈಗ ಒಂದೇ, ಈಗ ಇವ್ರ ಹೆಸರೇನಿದೆ ಇವರೇ ನಿಮಗೆ ಡಬಲು ಕೊಟ್ಟಿರ್ತಾರೆ, ಸಿಂಗಲ್ಲು ಕೊಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ. ನೀವು ಡಬಲ್ ಇದ್ದರೆ ಡಬಲ್ ಅಂತ ಬರೆದು ಬೇರೆ ಬರಿಬೇಕು, ಸಿಂಗಲ್ ಇದ್ದರೆ ಸಿಂಗಲ್ ಅಂತ ಬೇರೆ ಬರಿಬೇಕಾಗುತ್ತೆ. ಸಿಂಗಲ್ಗೂ ಡಬಲ್ಗೂ ಏನೇನು ವ್ಯತ್ಯಾಸ ಇದೆ ಅಂತ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಆದಷ್ಟು ಅದನ್ನು ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ನೋಡಿ. ನಂತರ ಈ 4 ಏನು ಇಂಪಾರ್ಟೆಂಟ್ ಹೇಳಿದೆ ನಾನು, ಈ 4 ಇಂಪಾರ್ಟೆಂಟು ನೀವು ಖಂಡಿತ ನೀವು ಇದನ್ನು ಮಿಸ್ ಮಾಡಲೇಬಾರ್ದು ನೋಡಿ.
ಈ ಒಂದು ವೇಳೆ ಅವರು ನಿಮಗೆ ಅಳತೆ ಬ್ಲೌಸ್ ಕೊಟ್ಟಿಲ್ಲ ಅಂದ್ರೂ ನೀವು ಹೊಲ್ದಿರೋ ಬ್ಲೌಸು ನನಗೆ ಕರೆಕ್ಟಾಗಿ ಬಂದಿದೆ, ಅದೇ ಅಳತೆಗೆ ಹೊಲಿರಿ ಅಂತ ಏನಾದರೂ ಹೇಳಿದ್ರೆ ನೀವು ಇದನ್ನು ಫಾಲೋ ಮಾಡಿದ್ರೆ ಅಂದರೆ ಅವ್ರ ಅಳತೆ ಬ್ಲೌಸೇ ಬೇಕಾಗಿಲ್ಲ, ಅಷ್ಟು ನೀವು ಕರೆಕ್ಟಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ನೋಡಿ, ಮೈನ್ ಇದನ್ನು ಬರ್ಕೊಳ್ಳೇಬೇಕಾಗುತ್ತೆ. ಇದನ್ನೆಲ್ಲ ನೀವು ಆದಮೇಲೆ ಬೇಕಿದ್ರೆ ಅಳತೆ ಬ್ಲೌಸೇ ಬೇಕಾಗಿಲ್ಲ ನಿಮಗೆ, ಅಳತೆ ತೊಗೊಂಡ್ಬಿಡಿ, ನನಗೆ ಅಳತೆ ಬ್ಲೌಸು ಬೇಕಾಗಿದೆ ತೊಗೊಂಡು ಹೋಗ್ತೀನಿ ಅಂತ ಏನಾದರೂ ಅಂದರೆ ನೀವು ಈ ರೀತಿ ಬರ್ಕೊಂಡು ಇಟ್ಕೊಂಡಿದ್ರಿ ಅಂದರೆ ಖಂಡಿತ ನಿಮಗಿದು ಹೆಲ್ಪ್ ಆಗುತ್ತೆ. ನೋಡಿ, ಸ್ಲೀವ್ ರೌಂಡಿಂಗ್ ಎಷ್ಟು ಬರ್ತಾ ಇದೆ, 5.5 ಇಂಚು. ಇದಕ್ಕೆ ಯಾವುದೇ ರೀತಿ ನಾವು ಸೇರಿಸೋ ಅವಶ್ಯಕತೆ ಇಲ್ಲ. ಏನಾದರೂ ಟೈಟ್ ಇದೆ ಅಥವಾ ಲೂಸ್ ಇದೆ ಅಂತ ಏನಾದರೂ ಅವ್ರು ಹೇಳಿದಾಗ ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೋಬೋದು. ನಂತರ ಇದು ನೋಡಿ, ಹಾರ್ಮೋಲ್ ರೌಂಡಿಂಗು 7.5 ಇಂಚ್ ಇದೆ. ಇದು 7.5 ಇಂಚಿಗೆ ಅಂದರೆ ನಮಗೆ ಈ ಸ್ಟಿಚ್ ಎಲ್ಲಿಗಿರುತ್ತೆ, ಫಸ್ಟ್ನೇ ಸ್ಟಿಚ್ ಕರೆಕ್ಟ್ ಇದೆ ಅಂತಂದಾಗ ಇದನ್ನೇ ನಾವು ಇಲ್ಲಿ ನೋಡ್ಕೋಬೇಕಾಗುತ್ತೆ. ನೋಡಿ, ನಾನು ಇಲ್ಲೆಲ್ಲ ಹಾರ್ಮೋಲ್ ರೌಂಡಿಂಗ್ ತೋಳಿನ ಕಂಕುಳು ರೌಂಡು, ಹಾರ್ಮೋಲ್ ರೌಂಡು ಎರಡು ಕೂಡ ಒಂದೇ. ಇದು 7.5 ಬಂದಿದೆ, ಇಲ್ಲೂ ಕೂಡ ನನಗೆ 7.5 ಇಂಚ್ ಬಂದಿದೆ. ಅದನ್ನೇ ನಾನು ಇಲ್ಲಿ ಬರ್ಕೊತೀನಿ. ಇದು ಈ ಬ್ಲೌಸು ಇದು ಕಟ್ ಮಾಡೋದಕ್ಕೆ, ಕಟ್ ಮಾಡಿ ಸ್ಟಿಚ್ ಮಾಡಿ ಆದಮೇಲೆ ಮೈಯಲ್ಲಿ ಫಿಟ್ಟಿಂಗ್ ಹಿಡಿಯುವಾಗ ನಮಗಿದು ಬೇಕಾಗುತ್ತೆ. ಆ ನಂತರ ಇದು ನನಗೆ ವೇಸ್ಟು ಇಲ್ಲಿ ಎಷ್ಟು ಬಂತು, 9 ಇಂಚು ಬಂದಿತ್ತು ಅಲ್ವಾ? ನಿಮ್ಮ ಥರನೇ ಹಿಡಿತೀನಿ ನೋಡಿ, 9 ಇಂಚಿಗೆ ಬಂತು. ನೀವೇನಾದರೂ ಈಗ ನಾನು ಯಾಕೆ ಜಾಸ್ತಿ ಉಲ್ಟಾ ಕಡೆಯಿಂದ ನೋಡ್ತೀನಿ ಅಂದರೆ, ನಾನು ಫಸ್ಟು ಸೈಡ್ ಫಿಟ್ಟಿಂಗ್ ಮಾಡೋದು ಬಲಗಡೆ ಸೈಡ್. ಈ ಸೈಡ್ ಮಾಡುವಾಗ ನಾನು ಫಸ್ಟು ಇದನ್ನು ನೋಡ್ಕೊತೀನಿ, ನಂತರ ಇದನ್ನು ನೋಡ್ಕೊತೀನಿ, ನಾನು ಆಮೇಲೆ ಇದನ್ನು ಕೂಡ ನೋಡ್ಕೊತೀನಿ. ಹಾಗಾಗಿ ನಾನು ಈ ಬೇಸ್ ಮೇಲೇ ನಾನು ಯಾವಾಗೂ ಅಷ್ಟೇ, ನಾನು ನನ್ನ ಸ್ಟೂಡೆಂಟ್ಸ್ಗಾದರೂ ಅಷ್ಟೇ, ನಾನಾದರೂ ಅಷ್ಟೇ, ನಾನು ಇದೇ ಮೆಥಡ್ನೇ ಅವ್ರಿಗೆ ಹೇಳ್ಕೊಟ್ಟಿರೋದು. ಇದು ನಿಮಗೆ ಯಾವುದೇ ರೀತಿ ಟೈಟ್ ಆಗಲ್ಲ, ಒಂದು ಅರ್ಧ ಇಂಚು ಜಾಸ್ತಿ ಆಗ್ಬೋದು. ಅದು ಬಿಟ್ಟರೆ ಇದರಿಂದ ನಿಮ್ಗೆ ಯಾವುದೇ ರೀತಿ ಬ್ಲೌಸು ವೇಸ್ಟ್ ಆಗಲ್ಲ. ನೋಡಿ, 9 ಇಂಚು ಕರೆಕ್ಟಾಗಿದೆ. ನೋಡಿ, ಈ ಸ್ಟಿಚ್ ಎಲ್ಲಿದೆ, ಈ ಸ್ಟಿಚ್ಚಿಗೆ ನಮಗೆ 9 ಇಂಚು ಕರೆಕ್ಟಾಗಿದೆ. ಈ 9 ಇಂಚನ್ನ ನಾನು ಇಲ್ಲಿ ಬರ್ಕೊತಾ ಇದ್ದೀನಿ. 9 ಇಂಚು ಬರ್ಕೊಂಡು ನಮಗೆ ವೇಸ್ಟ್ ಎಷ್ಟು ಬಂದಿದೆ, ಟೋಟಲು 31 ಇಂಚಿದೆ. ಫುಲ್ ಬ್ಲೌಸು ರೆಡಿ ಆದಮೇಲೆ 31 ಇಂಚು. ನೀವು ಇಲ್ಲಿ ಬೇಕಿದ್ದರೂ ಕೂಡ ಈ ಸ್ಟಿಚ್ ಏನಿದೆ ಇದಕ್ಕೂ ಕೂಡ ನೀವು ನೋಡ್ಕೋಬೋದು. ನೋಡಿ, 7.75 ಇಂಚು. ನಾನು ಏನು ಅಳತೆ ಮಾಡಿದ್ದೆ ನಿಮಗೆ, 4ನೇ ಭಾಗ 7.75 ಇದೆಯಾ? ಇಲ್ಲೂ ಕೂಡ ನೋಡಿ, ನಾನು ಈ ರೀತಿ ಹಿಡಿದಾಗ ಮಾತ್ರ ನನಗೆ ಕರೆಕ್ಟಾಗಿ ಅಳತೆ ಅನ್ನೋದು ಸಿಗೋದು. ಒಬ್ಬೊಬ್ಬರು ಒಂದೊಂದು ಥರ ಅಳತೆ ನೋಡ್ತಾರೆ. ನನಗೆ ಈ ಅಳತೆನೇ ಕರೆಕ್ಟಾಗಿ ನಾನು ಯಾವುದೇ ಬ್ಲೌಸಲ್ಲಿ ಆಲ್ಟ್ರೇಷನ್ ಬರ್ದಿರ ನಾನು ಇಷ್ಟು ಇಷ್ಟು ದಿನ ಟೈಲರಿಂಗ್ ಕೆಲಸ ಮಾಡಿದ್ದೀನಿ ಅಂದರೆ ಇದೇ ಮೆಥಡ್ನೇ ನಾನು ಫಾಲೋ ಮಾಡ್ತಾ ಇರೋದು. ನೋಡಿ, 7.75 ಇಂಚ್ ಇದೆ. ಸೇಮ್ ಅದೇ 7.75 ಇಂಚಿಗೆ ನೀವು ಬ್ಲೌಸು ಎಲ್ಲ ಕಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು. ಫಸ್ಟ್ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ, ನಂತರ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ, ನಂತರ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು, ನಂತರ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಆ ರೀತಿ ಮಾಡಿಕೊಂಡು ನೀವು ಸ್ಟ್ರೈಟಾಗಿ ಲೈನ್ ಹಾಕಿದ್ರಿ ಅಂದರೆ ನಿಮ್ಗೆ ಎಲ್ಲಿ ಬ್ಲೌಸ್ದು ಆಲ್ಟ್ರೇಷನ್ ಅನ್ನೋದೇ ಬರೋದಿಲ್ಲ. ಇದನ್ನೇ ನೀವು ಈಗ ರೈಟಲ್ಲಿ ಮಾಡಿದ್ದೀರಾ. ನೀವು ಯಾವುದೇ ಆಯಿತು ಬ್ಲೌಸಲ್ಲಿ ನೀವು ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಫಸ್ಟ್ನೇದ್ದು ಏನಂದರೆ ರೈಟಿಗೆ ನೋಡಬೇಕಾಗುತ್ತೆ. ರೈಟಲ್ಲಿ ನೋಡುವಾಗ ನೀವು ಈ ಸ್ಲೀವಲ್ಲಿ ಈಗ ಇದು 5.5 ಇದೆ, 5.5ಗೆ ನೀವು ಒಂದು ಪಾಯಿಂಟ್ ಬೇಕಿದ್ದರೆ ಮುಂದೆ ಬರ್ಬೋದು. ರೈಟಿಗೆ ಮಾತ್ರ ನಾನು ಹೇಳ್ತಾ ಇರೋದು, ಒಂದು ಪಾಯಿಂಟು ಮುಂದೆ ಬರ್ಬೋದು. ಅದೇ ಲೆಫ್ಟಿಗೆ ನೀವು ಒಂದು ಪಾಯಿಂಟು ಹಿಂದೆ ಹೋಗ್ಬೋದು. ಯಾಕೆಂದರೆ ತುಂಬ ಜನ ಆಲ್ಮೋಸ್ಟ್ ನಾನು ಇಷ್ಟು ವರ್ಷದಲ್ಲಿ ಹೇಳ್ತಾ ಇರೋದು ಅಂತಂದರೆ ಲೆಫ್ಟಲ್ಲಿ ಒಂದು ಪಾಯಿಂಟು ಸ್ಲೀವ್ ನೀವು ಎಷ್ಟು ಕಡಿಮೆ ಇಡ್ತೀರೋ, ಫುಲ್ ಸ್ಲೀವ್ ಆಗಲಿ ಹಾಫ್ ಆಗಲಿ ಒಂದು ಪಾಯಿಂಟ್ ನೀವು ರೈಟಿಗೆ ಜಾಸ್ತಿ ತೊಗೋಬೇಕು, ಲೆಫ್ಟಿಗೆ ಒಂದು ಪಾಯಿಂಟು ಕಡಿಮೆ ತೊಗೋಬೇಕು. ಆಗ ನಿಮಗೆ ಈ ಫಿಟ್ಟಿಂಗ್ ಇದು ಒಂದು ಸೀಕ್ರೆಟ್ ಅಂತಲೇ ತಿಳ್ಕೊಬೋದು ನೀವು, ಅಷ್ಟು ಕರೆಕ್ಟಾಗಿ ಬರುತ್ತೆ ಇದು. ನೋಡಿ, ಇದನ್ನೆಲ್ಲ ನಾನು ನಿಮಗೆ ನೀಟಾಗಿ ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೀನಿ. ಇದರಲ್ಲಿ ಏನೇ ಡೌಟ್ಸ್ ಇತ್ತು ಅಂದರೂ ಫ್ರೆಂಡ್ಸ್ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.